ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back my YouTube channel. ಸ್ನೇಹಿತರೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಇವತ್ತಿನ ವಿಡಿಯೋದಲ್ಲಿ ನಾನು ವಾಂಗಿಬಾತ್ ಪುಡಿನ ಯಾವ ರೀತಿ ಮನೆಯಲ್ಲೇ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಕಡಿಮೆ ಸಾಮಗ್ರಿಗಳನ್ನು, ಅಂದರೆ ಮನೆಯಲ್ಲೇ ಇರೋವಂಥ ಸಾಮಗ್ರಿಗಳನ್ನು ಉಪಯೋಗಿಸಿ ಆರಾಮಾಗಿ ಮ ವಾಂಗಿಬಾತ್ ಪುಡಿನ ಮಾಡ್ಕೋಬೋದು. ಹೊರಗಡೆಯಿಂದ ತಂದು ಮಾಡ್ಕೊಳೋ ಅವಶ್ಯಕತೆ ಇರಲ್ಲ. ಬನ್ನಿ ಇವತ್ತು ಯಾವ ರೀತಿ ವಾಂಗಿಬಾತ್ ಪುಡಿನ ಮಾಡ್ತೀನಿ ತೋರಿಸ್ತೀನಿ. ಅದಕ್ಕೆ ಬೇಕಾಗಿರುವಂಥ ಎಲ್ಲ ಸಾಮಗ್ರಿಗಳನ್ನು ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಜನ ಕೇಳಿದರು ವಾಂಗಿಬಾತ್ ಪುಡಿನ ತೋರಿಸಿ ಅಂತ, ಹಂಗಾಗಿ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈಗ ಮೊದಲಿಗೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಗಂಟ್ಲು ಹುಷಾರಿಲ್ಲ ನನಗೆ, ಅದಕ್ಕೋಸ್ಕರ ನಾನು ವಿಡಿಯೋ ಅಪ್ಲೋಡ್ ಮಾಡಿರಲಿಲ್ಲ, ಸಾರಿ. ಒಂದು ಮೂರು ಚಮಚ ಆಗುವಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಏನು ಜಾಸ್ತಿ ಬೇಡ, ಮೂರು ಚಮಚ ಆಗುವಷ್ಟು ಹಾಕ್ಕೊಂಡ್ರೆ ಸಾಕು. ಅರ್ಧ ಚಮಚ ಆಗುವಷ್ಟು ಮೆಂತ್ಯಕಾಳು, ಎರಡು ಇಂಚು ಚಕ್ಕೆ, ಒಂದು ಐದರಿಂದ ಆರು ಲವಂಗ, ಒಂದು ಐದರಿಂದ ಆರು ಏಲಕ್ಕಿ ಕಾಯಿನ ಹಾಕ್ಕೊತಾ ಇದ್ದೀನಿ. ನಾವು ತೊಗೊಂಡಿರೋ ಯಾವ ಪದಾರ್ಥನೂ ಸೀಬಾರ್ದು, ಹಂಗಾಗಿ ಉರಿನ ಪೂರ ಕಮ್ಮಿ ಇಟ್ಕೊಂಡು ಉರಿಬೇಕಾಗುತ್ತೆ. ಒಂದು ಚಮಚ ಆಗುವಷ್ಟು ಕಾಳುಮೆಣಸು, ಮೂರು ಚಮಚ ಆಗುವಷ್ಟು ಕಡಲೆಬೇಳೆ, ಮೂರು ಚಮಚ ಆಗುವಷ್ಟು ಉದ್ದಿನಬೇಳೆ. ಇದಿಷ್ಟನ್ನು ಚೆನ್ನಾಗಿ ಹುರ್ಕೋಬೇಕು, ಚೆನ್ನಾಗಿ ಕೆಂಪಾಗಿ ಹುರ್ಕೋಬೇಕು. ಈ ಒಂದು ವಾಂಗಿಬಾತ್ ಪುಡಿನ ನಾನು ಒಂದು ಅಡುಗೆ ಭಟ್ರ ಹತ್ರ ಕೇಳಿ ತಿಳ್ಕೊಂಡಿರೋ ಅಂಥದ್ದು ಒಂದು ಐದು ವರ್ಷದ ಹಿಂದೆ. ತುಂಬ ಚೆನ್ನಾಗಿದೆ, ನಮಗಂತೂ ತುಂಬ ಇಷ್ಟ. ಇಲ್ಲಿ ನಾನು ಒಂದು ಹದಿನೈದು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಏಳರಿಂದ ಎಂಟು ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಉಪ್ಪು ಖಾರ ಹುಳಿ ಯಾವಾಗಲೂ ನಿಮ್ಮ ರುಚಿಗೆ ಅನುಗುಣವಾಗಿರಲಿ. ಈಗ ಚೆನ್ನಾಗಿ ಹುರ್ಕೋಬೇಕು ಕಡಿಮೆ ಉರಿನಲ್ಲೇ. ಈಗ ಇದಕ್ಕೆ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊತಾ ಇದ್ದೀನಿ. ಒಂದು ಹತ್ತು ಎಸಲಾಗುವಷ್ಟು ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಹುರ್ಕೋಬೇಕು. ಇಲ್ಲಿ ನಾನು ಮೂರು ಮೂರು ಚಮಚ ಆಗುವಷ್ಟು ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಲ್ವ, ಅದಕ್ಕೆ ಇಲ್ಲಿ ಆರು ಚಮಚ ಆಗುವಷ್ಟು ಧನಿಯಾ ಕಾಳನ್ನ ಹಾಕಿದ್ದೀನಿ. ಅಂದರೆ ಕೊತ್ತಂಬರಿ ಬೀಜನ ಆರು ಚಮಚ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಒಂದು ಚಮಚ ಆಗುವಷ್ಟು ಜೀರಿಗೆ, ಇದನ್ನು ಕೂಡ ಮಿಕ್ಸ್ ಮಾಡ್ಕೊಂಡು ಹುರಿರಿ. ಇವೆಲ್ಲ ಬೇಗ ಹುರಿಯುತ್ತೆ, ಅದಕ್ಕೋಸ್ಕರ ನೋಡಿ ಹುರ್ಕೊತಾ ಇರೋ ಅಂಥದ್ದು. ನಾನು ಒಂದು ಪುಟ್ಟು ಹೋಳು, ಅರ್ಧ ಹೋಳು ಕೊಬ್ಬರಿ, ಒಣ ಕೊಬ್ಬರಿನ ತುರಿದು ಹಾಕ್ತಾಯಿದ್ದೀನಿ. ಒಂದು ಚಮಚ ಆಗುವಷ್ಟು ಗಸಗಸೆನೆ ಹಾಕ್ತಾಯಿದ್ದೀನಿ. ಭಾಳ ರುಚಿಯಾಗಿ ಬರುತ್ತೆ ಸ್ನೇಹಿತರೆ, ಒಂದು ಸಲ ಟ್ರೈ ಮಾಡಿ. ಈಗ ಚೆನ್ನಾಗಿ ಮಿಕ್ಸ್ ಕೊಟ್ಟು ನಿಧಾನವಾಗಿ ಹುರ್ಕೋಬೇಕು. ಒಂದು ಎರಡು ನಿಮಿಷ ಇನ್ನೂ ಹುರ್ಕೋಬೇಕು ಇದನ್ನು. ಒಳ್ಳೆ ಪರಿಮಳ ಬರುತ್ತೆ. ನಾವು ಈ ಪುಡಿ ಮಾಡ್ಕೊಳ್ಳುವಾಗಲೇ ಗೊತ್ತಾಗುತ್ತೆ ವಾಂಗಿಬಾತ್ ಎಷ್ಟು ರುಚಿಯಾಗಿ ಬರುತ್ತೆ ಅಂತ. ತುಂಬ ಚೆನ್ನಾಗಿರುತ್ತೆ. ಈಗ ಹುರಿದಿದ್ದಾಯಿತು, ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಸ್ಟವ್ನ ಆಫ್ ಮಾಡಿಕೊಂಡು ಸ್ವಲ್ಪ ಆರಲಿಕ್ಕೆ ಬಿಟ್ಟಿದ್ದೆ. ಇಲ್ಲಿ ನಾನು ಅರಿಶಿನ ಪುಡಿ ಏನೂ ಹಾಕ್ತಾಯಿಲ್ಲ, ಯಾಕೆಂದರೆ ನಾನು ಉಪಯೋಗಿಸ್ಕೊಳ್ಳುವಾಗ ವಾಂಗಿಬಾತ್ ಮಾಡುವಾಗ ಗೊಜ್ಜಿಗೆ ನಾನು ಅರಿಶಿನ ಪುಡಿನ ಹಾಕ್ತೀನಿ. ಹಾಗಾಗಿ ಇವಾಗ ಅರಿಶಿನ ಪುಡಿ ಏನೂ ಹಾಕ್ತಾಯಿಲ್ಲ. ನೀವು ಬೇಕಂದರೆ ಹಾಕ್ಬೋದು, ಇಂಗು ಕೂಡ ಹಾಕ್ಕೋಬೋದು. ಮನೇಲಿ ಎಲ್ಲರೂ ಇಂಗನ್ನ ಇಷ್ಟಪಡಲ್ಲ, ಹಂಗಾಗಿ ನಾನು ಸ್ಕಿಪ್ ಮಾಡಿದ್ದೀನಿ.
ಈಗ ಇದನ್ನು ಒಂದು ದೊಡ್ಡ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ಪುಡಿ ಮಾಡ್ಕೋಬೇಕಾಗತ್ತೆ. ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಾಯಿದ್ದೀರಾ ಅಂದರೆ ದಯವಿಟ್ಟು ಮಿಷಿನಲ್ಲೇ ಪುಡಿ ಮಾಡಿಸಿ. ಕಡಿಮೆ ಕ್ವಾಂಟಿಟಿಲಿ ಮಾಡ್ತಾಯಿದ್ದೀರಾ ಅಂದರೆ ಮಿಕ್ಸಿ ಜಾರೇ ಸಾಕು. ನಿಧಾನವಾಗಿ ಸ್ವಲ್ಪ ಹೊತ್ತು ಬಿಟ್ಟು ಬಿಟ್ಟು ನಾವು ಪುಡಿ ಮಾಡ್ಕೋಬೇಕಾಗುತ್ತೆ. ಒಂದೇ ಸಲ ಪುಡಿ ಮಾಡ್ಕೊಳ್ಳೋಕ್ಕಾಗಲ್ಲ, ಯಾಕೆಂದರೆ ಮಿಕ್ಸಿ ಬ್ಲೇಡೆಲ್ಲ ಹಾಳಾಗುತ್ತೆ, ಅದಕ್ಕೋಸ್ಕರ. ನೋಡಿ, ಈ ರೀತಿ ಚೆನ್ನಾಗಿ ಬರುತ್ತೆ, ಒಳ್ಳೆ ಕಲ್ಲರ್ ಬಂದಿದೆ, ಒಳ್ಳೆ ಘಮ ಇದೆ. ವಾಂಗಿಬಾತ್ ಕೂಡ ತುಂಬಾ ರುಚಿಯಾಗಿ ಬರುತ್ತೆ. ವಾಂಗಿಬಾತ್ಗೆ ಬೇಕಾದಂಥ ವಾಂಗಿಬಾತ್ ಪುಡಿ ರೆಡಿ ಆಯಿತು. ನೋಡಿ, ಕಲ್ಲರು ಕೂಡ ತುಂಬಾ ಚೆನ್ನಾಗಿ ಬಂದಿದೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಯಾವಾಗಲೂ ನೀವು ಮನೆಯಲ್ಲೇ ಮಾಡಿಕೊಂಡು ವಾಂಗಿಬಾತ್ ತಿಂತೀರಾ, ಅಂಗಡಿಯಿಂದ ತರೋವಂಥ ಅವಶ್ಯಕತೆ ಇಲ್ಲ. ನೋಡಿ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ ಪ್ಲೀಸ್, ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you so much. ಮತ್ತೆ ಸಿಗ್ತೀನಿ ಹೊಸ ರೆಸಿಪಿ ಜೊತೆ. ಎಲ್ರಿಗೂ ಕೂಡ ನಮಸ್ಕಾರ.